ಉಯ್ ಪಾರವ, ಎಷ್ಟು ಚಂದ ಕಾಣಕತ್ತೀವ. ನಾನು ಕಣ್ ಹತ್ತವ್. ಈ ಸೀರೆ ಭಾಳ ಒಪ್ಪೈತಿ ನಿನಗೆ, ಚಂದ ಭಾಳ ಆಗ್ಯಾವ. Thanks ರೀ ಆಂಟಿ. ಹನುಮಂತ ಇನ್ನೂ ಬರ್ಲಿಲ್ಲ ನೋಡುವ. ಲಗುನ ಬರ್ತೀನಿ ಅಂದಿತ್ತು ಹುಡುಗಿ, ಇನ್ನೂ ಬರ್ಲಿಲ್ಲ. ಫೋನ್ ಹಚ್ಚಿದ್ದೀನಿ ರೀ, ಇನ್ನೇನು ಬರ್ತೀನಿ ಅಂತಂದಾಳ. ನೀಲವನ್ನ ತಯಾರು ಮಾಡಿದ್ದಿಲ್ಲ. ಸೀರೆ ಉಡಿಸಿ ತಯಾರು ಮಾಡೇನ್ರಿ ಆಕಿನ. ಆತ್ ತಗೋರುವ. ನಾನು ನಿನ್ನ ನೋಡೇ ಇಲ್ಲ. ಇದನ್ನ ನೀ ಹಂಗ ಬಂದಾಳ ಅಂತಂದ್ರ ನೀ ಹಂಗ ನೀಲವನ್ನ ತಯಾರು ಮಾಡಕ್ಕೆ ಒಳಗೆ ಹೋದಿ. ನಾ ಕರೆ ಹೇಳ್ಬೇಕಂದ್ರೆ ನೀನು ನೋಡಿದ್ದೇ ಇಲ್ಲ. ಕರೆ ಅಂದ್ರೆ ಭಾಳ ಚಂದ ಕಾಣಕತ್ತೀವ. ಸೀರೆ ಮಾತ್ರ ಭಾಳ ಒಪ್ಪೈತಿ. ನಾನು ಕಣ್ ಹತ್ತವನ ಅನ್ಸಕತ್ತೈತಿ. ಎಷ್ಟು ಚಂದ ಕಾಣಕತ್ತೀಯ ಪಾರ್ವ. ಯಾ ಹೋಗ್ರಿ ಆಂಟಿ, ಏನು ಹೋಗತ್ತೀರಿ? ಹೊಗಳು ಅಷ್ಟೇ ಏನ ತ್ರಿಪುರ ಸುಂದರಿ ಏನಿಲ್ಲ ನಾನು. ನೋಡಿಲೆ, ಬಾಹ್ಯ ಸೌಂದರ್ಯಕ್ಕಿನ್ನ ಆಂತರಿಕ ಸೌಂದರ್ಯ ಆ, ಅದು ಮನುಷ್ಯನ ಇನ್ನೂ ಹೆಚ್ಚು ಪ್ರಕಾಶಮಾನವಾಗಿ ಮಾಡುತ್ತವೆ. ಆ ಸೌಂದರ್ಯನ ನೋಡ್ದವ, ಆ ಸೌಂದರ್ಯ ಎದ್ದು ಕಾಣಕತ್ತತಿ. ಸಕ್ಕುಬಾಯಿ ಅಮರ, ಒಳಗೆಲ್ಲ ನೋಡಿ ಬಂದ್ರಲ್ಲ, ಎಲ್ಲ ಬರೋಬ್ಬರಿ ಐತಲ್ಲ. ಈಗ ಕಾರ್ಯ ಹೆಂಗ ಮಾಡುದು ನನಗೆ ಒಂದಿಟ್ಟು ಹೇಳಿದ್ರೆ ಅಂದ್ರೆ ನಿಮ್ಗೆಲ್ಲ ಹೊಂದಿಸ್ಕೊಡ್ತೀನಿ ನಾನು. ಏನೇನು ಸಾಮಾನು ಬೇಕಂತೇಳಿ. ನೋಡುವ, ಈಗಿನ ಕಾಲದ್ದು ಕುರ್ಚಿಯ ಮ್ಯಾಗ ಕುಂದ್ರಿಸಿ ಇದನ್ನ ಮಾಡ್ತಾವು. ಅವು ಏನದು ಏನು ಎಂಗೇಜ್ಮೆಂಟ್ ಅಂತಂತಾವು. ನಮ್ಗೆ ಅದೆಲ್ಲ ಬರೋಬ್ಬರಿ ಅನ್ಸಂಗಿಲ್ಲ. ಶಾಸಕಿ ಹೋದು ಇಬ್ರು ಅದ್ರ ಮ್ಯಾಗ ಕುಂದ್ರಿಸಿ ಆರತಿ ಮಾಡಿದ್ರೆ ಚಂದವ. ಹಳೆ ಪದ್ಧತಿ ಬಿಡಬಾರ್ದು ಅಂತ ನನ್ನ ಅಭಿಪ್ರಾಯ. ಮತ್ತು ನಿಮ್ಮ ಅಭಿಪ್ರಾಯ ಏನೈತೆ ನೋಡ್ರಿ. ನೀವು ಹಿರಿಯವರು ತಿಳಿದವ್ರದಿರಿ, ನೀವು ಹೆಂಗೆ ಹೇಳ್ತೀರಿ ಹಂಗೆ ಆಟ ಮಾಡೋಣ ತಗೊಳ್ರಿ. ಹಂಗಾರೆ ನಾನು ಕಡೆ ಶಾಸಕಿ ಹಾಕಕ್ಕೆ ಬರಂಗಿಲ್ಲ, ಕಂಬಳಿ ಅದು ತಂದು ಕೊಡ್ತೀನಿ, ನೀವು ಹಾಕ್ರಿ ಶಾಸಕಿನ. ಹ್ಞೂ ಸರಿ ಆಯ್ತವ. ಇನ್ನೊಬ್ರು ಯಾರು ಹೆಣ್ಮಕ್ಳು ಕರೀವಾ, ಮುತ್ತೈದೆ ಮಕ್ಕಳನ್ನ. ಹನುಮಂತಿ ಬರ್ತಾಳ ತಡ್ರಿ. ಕಂಬಳಿ ಎಲ್ಲಿಟ್ಟಾರೇನ ಹುಡುಕ್ಬೇಕು. ಪರವ ಬಾ ಚಂದ ಕಾಣಕತ್ತಿ. ನನ್ನ ಕಣ್ ಹತ್ತವ ನನ್ನ ಮೊಮ್ಮಗಳ. ಹ್ಞೂ ಹೊಗಳ್ತಾಳಿಲ್ಲ ಅಂತ ಮಾಡಿದ್ದೆ. ಹೆತ್ತವ್ರಿಗೆ ಹೆಗ್ನಾನ ಮುದ್ದಂತ. ಹೌದು, ನನ್ನ ಮೊಮ್ಮಗಳು ನನಗೆ ಯಾವಾಗಲೂ ಮುದ್ದ. ಬೇರೆದವ್ರು ಚಂದ ಕಾಣ್ತಾಳ ಬಿಡ್ತಾಳ, ನನಗೆ ಬ್ಯಾಡದು. ನನ್ನ ಮೊಮ್ಮಗಳು ನನ್ನ ಕಣ್ಣಿಗೆ ಚಂದ ಕಾಣ್ತಾಳ ಸಾಕು. ಅಜ್ಜ ಬರ್ಲಿಲ್ಲನ? ಅಜ್ಜ ಹಿಂದೆಗಡೆ ಬರ್ತದ ತಗೋ, ಅದಕ್ಕೆ ಏನು ಗೊತ್ತಾಗತ್ತ, ಅಷ್ಟೊಂದು ಏನು ಗೊತ್ತಾಗಂಗಿಲ್ಲ. ಕಾರ್ಯ ಅದು ಮಾಡೋ ಮುಂದಾಗ ಬರ್ತಾನಂತ. ಇಲ್ಲಿ ಬಂದ್ರೆ ಏನು ಸುಮ್ಮನೆ ಕುಂದ್ರದಲ್ಲ, ಕಾರ್ಯ ಮಾಡೋ ಮುಂದಾಗ ಹೋಗಿ ಕರ್ಕೊಂಬಂದ್ರ ಆತ. ಇಲ್ಲ ಒಂದು ತಯಾರು ಮಾಡಿದೆವು. ಹ್ಞೂ ತಯಾರು ಮಾಡೀನಿ. ಅಮ್ಮಾರ ಒಂದಿಟ ಬರ್ರಿ ಇಲ್ಲೇ. ತಡಿವ, ಯಾಕೆ ಕರಿಯಕತ್ತಾಳ ಏನು ಮಾಡ.
ಪಾರ್ವತಿಯವ್ರು ನೋಡಕ್ಕೆ ಎಷ್ಟು ಚಂದ ಕಾಣಕತ್ತಾರೆ ಇವತ್ತು ಸೀರೆ ಒಳಗೆ. ಪಾರ್ವತಿಯವ್ರ ಇವತ್ತು ಭಾಳ ಚಂದ ಕಾಣಕತ್ತೀರಿ ನೀವು. ಆದ್ರೆ ಒಂದು ನಿಮಿಷ ತಡ್ರಿ, ಈ ಹೂವು ಇಟ್ಕೊಳ್ರಿ. ಈ ಹೂವು ಒಂದು ಇಟ್ಕೊಂಡ್ರೆ ಚಂದ ಕಾಣ್ತೀರಿ, ತಗೊಳ್ರಿ. ಈಗ ಚಂದ ಕಾಣಕತ್ತೀರಿ ನೋಡ್ರಿ.
Thanks ರೀ ಸರ್. ನೀವು ಬೇರೆ ಡ್ರೆಸ್ ಹಾಕೋಬೇಕಿಲ್ಲ, ಇವತ್ತು ನೀವು ಇದೇ ಡ್ರೆಸ್ನಾಗ ಇರ್ತೀರೇನು?
ಏನು ನಮ್ದೆಲ್ಲ ಏನು ಜುಬ್ಬ ಒಂದು ಬ್ಯಾರೇದು ಹಾಕೋಬೇಕ್ರಿ.
ಪ್ಯಾಂಟು ಶರ್ಟ್ ಹಾಕೋರಿ ಸರ್, ಚಂದ ಕಾಣ್ತೀರಿ.
ಪ್ಯಾಂಟಿಗೆ ಶರ್ಟಿಗೆ ನಮಗೆ ಅದಕ್ಕೆ ದೂರ ಭಾಳ ರೀ, ಅಜಗಜಾಂತರ ವ್ಯತ್ಯಾಸ. ನಮ್ಗೆ ಅವೆಲ್ಲ ಸೂಟ್ ಆಗಂಗಿಲ್ಲ. ನಮಗೇನಿದ್ರು ಇವ ಡ್ರೆಸ್ ಸೂಟ್ ಆಗೋದು.
ನಮ್ಮಣ್ಣ ಚಿಕ್ಕ ಚಿಕ್ಕ ಸುಳ್ದಾಡ್ಕೊಂತ ಬರೀ ಪಾರ್ವರ್ ಹಿಂದ ಅಡ್ಡಾಡ್ತಿರ್ತಾನ. ಏನ ಐತಿ ಕುಚ್ಚು ಕುಚ್ಚು ಹೈ, ಇದಕ್ಕ ನೀರ್ ಹಾಕಿ ಒಂದ್ ಸ್ವಲ್ಪ ದೊಡ್ಡದಾಗಿ ಬೆಳೆಸ್ಬೇಕು. ಹಿಂಗ ಬಿಟ್ರ ನಮ್ಮಣ್ಣ ಒಟ್ಟ ತನ್ನ ಮನಸ್ಸಿನಾಗಿಂದ ಹೇಳ್ಕೊಳಂಗಿಲ್ಲ, ಇವ ಉದ್ಧಾರ ಆಗಂಗಿಲ್ಲ. ಇದನ್ನ ಹೆಂಗಾರ ಮಾಡಿ ನಾನ ನೀರ್ ಹಾಕಿ ತಿರುಗಿಸ್ಬೇಕು ಪ್ರೀತಿ ಅನ್ನೋದನ್ನ. ಇಲ್ಲ ಅಂದ್ರ ನಮ್ಮ ಅಣ್ಣ ಇದಕ್ಕೂ ಮಣ್ಣು ಕೊಟ್ಟು ಬಿಡ್ತಾನ. ಮಾಡ್ತೀನಿ ನಮ್ಮ ಅಣ್ಣಗ ಈ ಪಾರ್ವತಿಯವ್ರನ್ನ ಕಂಡ್ರೆ ಭಾಳ ಇಷ್ಟ ಅಂತ ಗೊತ್ತಾಗೈತಿ ನನಗೆ. ಕುಚ್ ಕುಚ್ ತೋ ಹೈ. ಏನ ಓ ಏನ ಕಣ್ಣ ಕಣ್ಣಿಟ್ಟು ಇಬ್ರು ನೋಡಕತ್ತಾರ, ಇಬ್ರಿಗೂ ಜಗತ್ತಿನ ಅರಿವೇ ಇಲ್ಲ. ಓ ಎನ್ನ ಎನ್ನ
ಹಾಂ ಹಾಂ ಕರೆದೇನ್ಲೇ ಲಕ್ಷ್ಮಣ? ಏನು?
ಅಯ್ಯೋ, ಯಾವ ಲೋಕದಾಗಿದ್ಯೋ ಮಾರಾಯ, ಎಲ್ಲಿಂದ ಕರಿಯಾಕತ್ತೀನಿ ಈಗರ ಏನಪ್ಪ ಅಂತ ಕೇಳಿದಲ್ಲ ಸಾಕು. ಯಾವ ಲೋಕಕ್ಕೆ ಹೋಗಿದ್ಯೋ?
ಅದೆಲ್ಲ ಬಿಡಲಿ, ಈಗ ಬಂದಿದ್ದೇನು ಹೇಳು.
ಹುಡುಗ ಹುಡುಗಿಗೆ ಹಾರ ತಂದತ್ತಲ್ಲ, ಎಲ್ಲಿ ಇಟ್ಟಿ ಅಂತ ಕೇಳಕತ್ತಾಳ ಅತ್ತಿ.
ಆ ಕಣಕ್ಲಿ ಮ್ಯಾಗ ಒಂದು ಪ್ಲಾಸ್ಟಿಕ್ ಚೀಲದಾಗಿಲ್ಲ?
ಅಲ್ಲಿ ಸಿಗವಲ್ಲು ಅಂತ ಮರೆ. ಆ ಅದೇನ ಮತ್ತೆ ಈಗ ಏನೋ ತಲೆ ಹಾಕೊಂತಾರಲ್ಲ, ಅದೇನೋ ಅಂತಾರಲ್ಲಪ್ಪ, ಇಂತಲ್ಲಿ ಹೆಣ್ಮಕ್ಳಿಗೆ ತಲೆ ಹಾಕ್ತಾರಲ್ಲ,
ತಂಡಿರಿ.
ಹಾ ಹಾ ಅದ ಅದ ಇವ್ರು ಅಂದ್ರಲ್ಲ ಅಕ್ಕಾರ, ಹಾ ದಂಡಿ ಅದು ತಂದಿ ಇಲ್ಲ ಅಂತ ಕೇಳಾಕತ್ತಾಳ, ಸಿಗವಲ್ದು ಅಂತ ಕೊಡ್ಬಾ ಅವ್ರಿಗೆ.
ಹ್ಞೂ ಸರಿ ಆಯ್ತು ನಡಿ. ಅಲ್ಲೇ ಮುಂದಿದ್ರೆ ಸಿಗಂಗಿಲ್ಲ ಅತ್ತಿಗೆ, ಅಲ್ಲೇ ಇರ್ತಾವ ಸುತ್ತಮುತ್ತ, ಅಲ್ಲೇ ಹುಡ್ಕ್ಯಾಡ್ತಾಳ ಮತ್ತು ಇಲ್ಲ ಅಂತಾಳ.
ಏಯ್ ಕ್ಯಾ ಬೋಲ್ತಿ ತೂ? ಸುನ್ ಆತಿಕೆ ತಂಡಾಲ. ನೀ ಏನ ಮಾತಾಡಿದ್ರು ನನಗೆ ಖುಷಿ, ನನ್ನ ಡಾರ್ಲಿಂಗ್ ನೀನು. ಆದ್ರ ಆಗ್ಲಿ ಬಿಡು, ಲಗ್ನ ಆದ್ರ ಲವ್ ಮಾಡ್ಬೇಡ ಅಂತತನ.
ಏನಾತ? ಏನಾತ ಇಲ್ಲಿಂದ ಹೋಗಿಲ್ಲ ನೀರ್ ತುಂಬ್ತೀನಿ ಅಂತೇಳಿ. ಹಾ, ಹೊಳ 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 ಯಾರ ನೀವು ಮುರುಗನ ಫೋನ್ ಹಚ್ಚಿ ತಲೆ ತಿನ್ನಕತ್ತಾನ, ಏನೇನಾರ ಮಾತಾಡ್ತಾನ? ಎಲ್ಲಿಂದ ಫೋನ್ ಹಚ್ಚಿ ಅದನ್ನ ಹಿಡ್ಕೊಂಡು ಆ ಫೋನ್ಯಾಗ ಹೆಣ್ಮಕ್ಳು ಹೆಂಗ್ ಬೇಕಾದ್ರೆ ಹಂಗ ಮಾತಾಡ್ತಾರ. ಯಾಕೆ ಬಾಡೆ ನಿನಗ ಅಕ್ಕ ತಂಗಿಯರು ಇಲ್ಲನ? ನೋಡಿಲ್ಲ, ಇನ್ನೊಮ್ಮೆ ಈ ಫೋನಿಗೆ ಫೋನ್ ಹಚ್ಚಿದೆ ಅಂದ್ರೆ ನೀ ಎಲ್ಲಿದ್ದೀಯ ಅಲ್ಲಿಗೆ ನಮ್ಮ ಮಾವನ ಕರ್ಕೊಂಡ್ ಬಂದು ಹಳೆ ಕಾಲ್ನ ತಗೊಂಡು ಬಡದ್ ಬಿಡ್ತೀನಿ ನಿನ್ನ. ಫೋನ್ ಇಡು, ಒಳ್ಳೆ ಫೋನ್ ಹಚ್ಚಿದೆ ಅಂದ್ರೆ ಮತ್ತೆ ನಿನ್ನ ಪಿಸಿನೇ ಬಿಡಿಸ್ಬಿಡ್ತೀನಿ. ಹಲೋ ಹಲೋ, ಹಿಂಗತಿ ಹೋಗ್ಯಾನ ಫೋನ್ ಹಿಡ್ದು ಮತ್ತೆ ಒಂದು ಹತ್ತು ಹದಿನೈದು ನಿಮಿಷ ಫೋನ್ ಹಚ್ತಾನ. ಅಲ್ಲಲ್ಲಿ ನೀ ಯಾಕೆ ಫೋನ್ ಎತ್ತಬೇಕು? ಬಿಟ್ಟು ಬಿಡ್ಬೇಕು. ನೋಡಿರ್ತಿಲ್ಲ ನಂಬರ್ಲಿ ಹೊಳ ಫೋನ್ ಬಂತಂದ್ರೆ ಎತ್ತಬಾರ್ದು. ಯಾವ Parakka, ಹೌದಲ್ಲ, ಈಗ ಅಂಕರು ಇಂಥ ಹೆಚ್ಚಾಗ್ಬಿಟ್ರ. ಮೊನ್ನೆ ನನಗೂ ಇಂಥ ಫೋನ್ ಬಂದಿತ್ತು. ಹ್ಮ್ ಶಿಸ್ತಾಗ ಜಾಸ್ತಿ ನೋಡಿ ನಾನು. ನೀನು ಹಾಯ್ ಫೋನ ಎತ್ತಕ್ ಹೋಗಬೇಡಿ ನೀನು. ಇವ ಇಂಥರ ಬಾಳ ಆಗ್ಯಾವ ಇವ. ನಮ್ ತಲೆನ ಬಿಸಿ ಮಾಡ್ಯಾವ. ಹಲ್ಕತ್ ಮಾಡ್ಯಾವ. ಯಮ್ಮ, ನೋಡು ಶಾಸಕಿ ಬರೋಬ್ಬರಿ ಹಾಕಿದಿಲ್ಲ ಇವ. ಹ್ಮ್ ಎಲ್ಲ ಕಲ್ತಿಯಾ, ಬರೋಬ್ಬರಿ ಹಾಕಿ ಹೇಳ. ಒಂದೊಂದು ಲಗ್ನ ಆಗಿರ್ತಾವು, ಎಲ್ಲ ಹೇಳ್ಕೊಡ್ಬೇಕವ. ಹನುಮಂತಿ ಎಲ್ಲ ಕಲ್ಕೊಂಡಿ ಬಿಡವ. ಹೆಣ್ಮಕ್ಳಂದ್ರ ಹಿಂಗತಿ ಇರ್ಬೇಕು. ಶಾನ್ಯಕ್ ನೋಡವ, ತಾಯಿ ಹೇಳಿದ್ದು ಎಲ್ಲ ಚಾಚು ತಪ್ಪದ. ಹಾ ಕಲ್ಕೊಂಡಿ ಗಂಡನ ಮನ್ಯಾಗ ಅದಕ್ಕ ಅಂತ ಗಟ್ವಾನಿ ಅತ್ತಿ ಕೈಯಾಗ ಪುರೋಟ ಆದಿ ನೀನು. ಇನ್ನ ಹುಡುಗ ಹುಡುಗಿನ ಕರ್ಕೊಂಬರ್ರಿವ. ಆ ಅಜ್ಜ ಬಂದ ನೋಡ್ ಪಾರವ, ಇಲ್ಲ ಫೋನರ್ ಹಚ್ಚ ಅಜ್ಜಗ. ಬಾಯನ್ ಮಾತು ಬಾಯಾಗೈತಿ, ಬಂದ ಬಿಟ್ಟ ಅಜ್ಜ. ಹ್ಮ್ ನೀಲವನ್ನ ಕರ್ಕೊಂಬರ್ರಿ. ಹನುಮಂತಿ ಹೋಗ್ಯಾಳ್ರಿ ಅಮರ, ಹಂಗ ಆರತಿ ತುಂಬ್ಕೊಂಬರ್ತಾಳಂತ್ರಿ. ನೀಲವ ಶಾಸಕಿ ಹತ್ರ ನಮಸ್ಕಾರ ಮಾಡಿ ಬಲಗಾಲಿಟ್ಟು ಇಬ್ರು ಶಾಸಕಿ ಮ್ಯಾಗ ಕುಂದ್ರಿವ. ಬಲಗಾಲಿಟ್ಟು ಇಬ್ರು ಕುಂದ್ರಿ ಶಾಸಕಿಗ.
ಏ ಟಪ್ಗಿ ಹಾಕೋಬೇಕು, ಟಪ್ಗಿ ಕೊಡ್ರಿ ಅದರ. ಈಗಿನ ಕಾಲದಾಗ ಟೊಪ್ಗಿ ಪಪ್ಗಿ ಯಾರು ಹಾಕೊಂತಾರ್ರಿ, ಅವೆಲ್ಲ ಬ್ಯಾಡ್ರಿ ಅದರ, ಚಂದ ಕಾಣಂಗಿಲ್ಲ ಫೋಟೋದಾಗೆಲ್ಲ, ಅಷ್ಟೊಂದ್ ಸರಿ ಬರಂಗಿಲ್ಲ. ಏ ಅದ್ ಏನಿಲ್ಲ, ಹಿಂದ್ಕಿಂದು ಪದ್ಧತಿ ಮರಿಬಾರ್ದಪ್ಪ. ನಾವ್ ಎಷ್ಟ್ ಮುಂದಕ್ಕೆ ಹೋದ್ರಿ ಏನು, ಆ ಬಿಟ್ರಿ ಏನು, ಎಷ್ಟ್ ಓದಿದ್ರಿ ಏನು, ಎಷ್ಟ್ ಫಾರ್ವರ್ಡ್ ಆದ್ರಿ ಏನು, ಆದ್ರ ಹಿಂದಿನ ಪದ್ಧತಿ ಬಿಡಬಾರ್ದು ತಮ್ಮ. ಆ ಮಾಸ್ತರ ಒಂದ್ ಟಪ್ಗಿ ಕೊಡ್ರಿ. ಟೊಪಿಗೆ ಹಾಕ್ತಾರ್ರಿ, ಪಟಗಾನ ಸುತ್ತ ಬಿಟ್ರ ಆತ. ಏ ಎಕ್ಕದಮ್ಮ ಮಸ್ತ್ ಐತೆ ಪಾಪ. ಹ್ಮ್ ಇನ್ನ ಕಾರ್ಯ ಚಲೋ ಮಾಡ್ರಿ.
ಅಂದಂಗ ಸಕ್ಕುಬಾಯಿ, ಇವ್ರ ಅಕ್ಕನ ಕರ್ದಿಲ್ಲ ನೀನು? ಆಕಿ ಮನ್ಯಾಗ ಇದ್ದಿದ್ದಿಲ್ರಿ. ನಾನು ಮತ್ತು ನಿನ್ನಿನ ಹೋಗಿದ್ದೆ, ಮೊನ್ನಿನ ಹೋಗಿದ್ದೆ ಕರಿಯಾಕ. ನೀಲವ್ವ ಫೋನನ್ನು ಹಚ್ಚಿದ್ಲು, ಫೋನನ್ನು ತೆಗಿಲಿಲ್ಲ ಆಕಿ. ಮಾಣಿಗೇಡಿ ತಾನ ಆ ತಾಯಿ ಸ್ಥಾನದ ನಿಂತು ಎಲ್ಲ ಮುಂದೆ ನಿಂತು ಮಾಡ್ಬೇಕು. ಮಾಣಿಗೇಡಿ ತಂದು ನಡಮನೆಗೆ ಇಟ್ರಂತ. ಸ್ವಾರ್ಥಿಗಳು ಇರ್ತಾರೆ ಈಗಿನ ಕಾಲದಾಗ. ಏನ್ ಮಾಡೋದು ಸಕ್ಕುಬಾಯಿ, ಅಂತ ಜನಗಳು ಭಾಳ ಐತಿ ಈಗ. ಬರೀ ರೊಕ್ಕ ರೂಪಾಯಿ ಇದಕ್ಕ ಬಡ್ಕೊಂತ. ಹನುಮಂತವ ಸೆಸೆಕ್ಕೆ ಹಾಕಿ ಆಕೆಗೆ ದಂಡಿ ಕಟ್ಟು, ಒಟ್ಟು ನೀನ ಕಾರ್ಯ ಮಾಡಿವ. ಯಾಕೆ ಒಲ್ಲೆಂತಿ? ಯಾರು ಮಾಡಿದ್ರು ಆಟ ಐತಿ, ಮಾಡು. ಯಾವ ಹನುಮಂತಿ, ನೀನು ನನ್ನ ಮಗಳು ಸರಿ ಮಾಡು. ಯಾರು ಮಾಡಕ್ಕೆ ಏನೈತಿ ಬೇ, ಮಾಡು ನೀನು. ಯಪ್ಪ ನವೀನಪ್ಪ, ಎಲ್ಲಿ ಓಡೋಗಂಗಿಲ್ಲಪ್ಪ ನಮ್ಮ ನೀಲವ ಹಗರ್ ಕಾಕ ಯಪ್ಪ ಹಾರನ.
ಮಾವರ ಅರ್ಜೆಂಟ್ನೆ ಭಾಳ ಅದಾರ. ಆಯಕ್ಕ.
ಹ್ಮ್ ಅದೇನ ಉಂಗ್ರ ಪಂಗ್ರ ಅಂತಾರಲ್ಲ, ತಂದಿರೇನವ? ತಂದ್ರ ಅವ್ರಿಗೆ ನೀವು ಇಡಿಸ್ರಿ, ನಿಮಗ ಅವ್ರು ಇಡಿಸ್ರಿ. ಯಾವ ಸಕ್ಕುಬಾಯಿ, ನಮ್ಮ ಕಾಲ ನಿತ್ಯ ಅಂದ್ರ ಹಿಂಗೆಲ್ಲ ಮಾಡ್ತಿದ್ದಿಲ್ಲವ. ಹಾ, ನಮ್ಮ ಆರು ನಮ್ಮ ಅತ್ತೆಯರು ನಮ್ಮ ಹೆಣ್ಮಕ್ಳು ಬಂದು ಆ, ಕಾಲಾಗ ಚೈನಾ ತರ್ತಿದ್ರ, ಅವ್ನ್ ಹಾಕಿ ಒಂದ್ ಸೀರೆ ಕೊಟ್ಟು ದಂಡಿ ಹಾಕಿ ಆರತಿ ಮಾಡಿ ಹೋಗ್ಬಿಡ್ತಿದ್ರು. ಈ ಜೋಡಿ ಮ್ಯಾಗ ಕುಂದ್ರಿಸಿ ಅದನ್ನ ಒಂದು ಲಗ್ನ ಮಾಡ್ದಂಗ ಧೂಮ್ಧಾಮಾಗಿ ಮಾಡ್ತಾರವ. ಹಾ, ಈಗ ಒಂದು ಲಗ್ನ ಮಾಡೋದಂದ್ರ ಒಂದು ಯುಗ ಗೆದ್ದಂಗವ ತಂಗಿ, ಕಾಲಕ್ಕೆ ತಕ್ಕಂತೀರಿ. ಹ್ಮ್, ಆರತಿ ಮಾಡವ ಇನ್ ನೀನು. ನವೀನ್ ಗೌಡ್ರು.
ನೀಲ.
ಅವ್ರಾಗಿ ಹೇಳ್ತಿಯಲ್ಲ, ನೀ ಹಂಗ ಆರತಿ ತಳಗಿಟ್ಟು ಹೊಂಟ ಬಿಟ್ಲು. ನೀನು ಹೇಳು ಗಂಡನ ಹೆಸರು, ವಡಪ ಇಟ್ಟು ಹೇಳು. ಅವ್ರಂಕ್ರು ಹಂಗ ಹೇಳಿದ್ರು, ನೀ ಚಂದನ್ ವಡಪ ಇಟ್ಟು ಹೇಳ್ಬೇಕು. ಮತ್ತ ಹನುಮವ ಗೆಡ್ಡಿ ಮ್ಯಾಗ ಕೊಡ್ತೀನಿ, ಚಂದನ್ ವಡಪ ಇಟ್ಟು ಗಂಡನ ಹೆಸರು ಹೇಳಿಕಂದ್ರ. ಅಯ್ಯೋ ಅಯ್ಯಮ್ಮ, ಹಿಂಗತಿ ಹೇಳಿದ್ರೆ ಹ್ಯಾಂಗ್ ಮಾಡ್ದೇವ? ಈ ವಡಪ ನಾನು ಚಿಂತಿನ ಬರ್ತೈತಿ. ಆ, ತಡಿಯವ, ಇವ ನೆನಪು ಮಾಡ್ಕೊಂತೀನಿ. ಅಂಗಕ್ಕೆ ಲಿಂಗವು ಶ್ರೇಷ್ಠ, ಲಿಂಗಕ್ಕೆ ಜಂಗಮ ಶ್ರೇಷ್ಠ, ಜಂಗಮಕ್ಕೆ ವಿಭೂತಿ ಶ್ರೇಷ್ಠ, ವಿಭೂತಿಗೆ ರುದ್ರಾಕ್ಷಿ ಶ್ರೇಷ್ಠ, ಹ್ಮ್, ನಮ್ಮ ಸಂಗನಗೌಡರಿಗೆ ನಾನೇ ಶ್ರೇಷ್ಠ. ಮಸ್ತ್ ಒಡಪ ಹೇಳಿದ್ ನೋಡ್ಲಿ, ಚಂದಿತ್ತು ಹನಿಮಿ ಒಡಪ.